Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರ್ತಾ ಇರುವ ಸೀರಿಯಲ್ agnisakshi. ಈ ಸೀರಿಯಲ್ ಅದೆಷ್ಟೋ ಅಭಿಮಾನಿಗಳಿಗೆ ಇಷ್ಟ. ಇನ್ನು ಕೆಲವು ಅಭಿಮಾನಿಗಳಿಗೆ ಈ ಸೀರಿಯಲ್ ಬೋರ್ ಅನಿಸ್ತಾ ಇದೆ. ಇದಕ್ಕೆ ಕಾರಣ ಬಹಳ ವರ್ಷಗಳಿಂದ ಇದರ ಕಥೆಯನ್ನ ಚೂಯಿಂಗಂ ತರ ಎಳಿತಾ ಇರೋದ್ರಿಂದ. ಹೌದು, ಹೀಗಿರುವಾಗ ಸೀರಿಯಲ್ನ ಡೈರೆಕ್ಟರ್ ಹಾಗೂ ಮುಖ್ಯ ಪಾತ್ರಧಾರಿಗಳಾದ ಸನ್ನಿಧಿ ಮತ್ತು ಸಿದ್ಧಾರ್ಥ್ಗೂ ವೀಕ್ಷಕರು ಕಿಡಿಕಾರ್ತಾ ಇದ್ದಾರೆ. ಹೌದು, ಇನ್ನೂ ಈ ಸೀರಿಯಲ್ ಮುಗಿಸಿಲ್ಲ, ಮುಖ್ಯ ಪಾತ್ರಧಾರಿಗಳಾದ ನಿಮ್ಗೂ ಇದು ಅರ್ಥ ಆಗ್ತಿಲ್ವಾ, ಇಂತಹ ಡಬ್ಬ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದೀರಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ಪ್ರೇಕ್ಷಕರು. ಇದ್ರ ನಡುವೆ ಸಿದ್ಧಾರ್ಥ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಹೌದು, agnisakshi serial ಅನ್ನ ಇಷ್ಟಪಡೋರಿಗೆ ಸನ್ನಿಧಿ sidarth ಅಂದ್ರೆ ಅದೆಷ್ಟೋ ಪ್ರೀತಿ. ಇವರು ರಿಯಲ್ ಲೈಫ್ನಲ್ಲಿ ಜೊತೆಯಾದ ಹಾಗೆ ರಿಯಲ್ ಲೈಫ್ನಲ್ಲೂ ಒಂದಾಗ್ಬೇಕು ಅನ್ನೋದು ಇವರ ಆಸೆ. ಆದ್ರೆ ಸನ್ನಿಧಿ ಮತ್ತು sidarth ಮಾತ್ರ ನಾವು ಸ್ನೇಹಿತರಷ್ಟೇ ಅಂತ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ಇವರಿಬ್ಬರು ಒಂದಾಗ್ಬೇಕು ಅಂತ ಆಸೆ ಇಟ್ಟುಕೊಂಡಿದ್ದ ಅಭಿಮಾನಿಗಳಿಗೆ ಈಗ ನಿರಾಸೆಯಾಗಿದೆ. ಯಾಕಂದ್ರೆ ಇದೇ ತಿಂಗಳ ಹದಿನಾಲ್ಕರಂದು sidarth ಅಲಿಯಾಸ್ vijay surya ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರೆ. ಮನೆಯವರು ನೋಡಿದ ಹುಡುಗಿಯನ್ನೇ sidarth ಮದುವೆಯಾಗಲಿದ್ದಾರೆ. ಇದರಿಂದ ಬೇಸರಗೊಂಡಿರುವ ಇವರ ಅಭಿಮಾನಿಗಳು, ಸನ್ನಿಧಿಗೆ ಮೋಸ ಮಾಡಿದ್ದೀರಾ, ನೀವು ಸನ್ನಿಧಿಯನ್ನ ಮದುವೆ ಆಗ್ಬೇಕಿತ್ತು, ನಿಮ್ಗೆ ಸರಿಯಾದ ಜೋಡಿ ಅಂದ್ರೆ ಅದು ಸನ್ನಿಧಿ ಮಾತ್ರ, ನೀವಿಬ್ಬರು ಕ್ಯೂಟ್ ಜೋಡಿ ಅಂತೆಲ್ಲ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಏನೇ ಆದ್ರೂ ಈ ವಿಚಾರ ಮಾತ್ರ ಸನ್ನಿಧಿ ಮತ್ತು sidarth ಅವರಿಗೆ ಬಿಟ್ಟದ್ದು. ಹಾಗಾದ್ರೆ sidarth ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.